ಹೇಳಿ.
ಸರ್, ಅದ ಈಗ ರಿವ್ಯೂ ಮಾಡಿದ್ದು ಏನೇನು ರಿವ್ಯೂ ಮಾಡಿದ್ರಿ ಅನ್ನೋದು ಮತ್ತೆ ಮೊದಲಿಗೆ.
ಸರ್ ಸರಿ ಸರಿ ಮೀಟ್ ಸರ್, ಈ ಮೀಟಿಂಗ್ದ ಸಾರಾಂಶ ಏನು? ಅದು ಮತ್ತು ಎರಡನೇದು ಈ ಹಿಡ್ಕಲ್ ಡೈವರ್ ವಾಟರ್ ಡೈವರ್ಷನ್ ಪ್ರಗತಿ ಏನದು, ಪ್ರೋಗ್ರೆಸ್ ಏನಿದೆ ಅದನ್ನು ಹೇಳ್ಬಿಡ್ರಿ
ಈಗ ಅದು ಬರ್ಲಿಲ್ಲ ಅಂದ್ರೆ ಎಲ್ಲಿ ಚರ್ಚೆನ ಬರ್ದಿಲ್ಲ, ಅದೆಲ್ಲಿ ಡೈವರ್ಷನ್ ಯಾರು ಕೊಟ್ರು ಪರ್ಮಿಷನ್, ಯಾರು ಕೊಟ್ರು, ಎಲ್ಲಿ ಹೋಯ್ತು, ಏನು ಆತ?
ಅದು ನಮ್ಮ ಲೆವೆಲ್ ಅದು ಬರೋದಿಲ್ಲ ಸರ್. ಬರೋದು ಬರ್ ಬರ್ಲಿಲ್ಲ ಸರ್.
ನೀರು ನಿಂತಲ್ಲ, ಮತ್ತೆ ಈಗ ನೀವು ಹೋಯ್ತಂದ್ರೆ ಹೆಂಗೆ?
ಇಲ್ಲ ಸರ್, ನಮ್ಮ ಇಲಾಖೆ ವ್ಯಾಪ್ತಿಯೊಳಗೆ ಬರೋದ್ರಿಂದ ನಮಗೆ
ನೀರು ಲಿಫ್ಟ್ ಮಾಡೋ ನೀವು ಬರ್ಲಾರ, ನೀವು ಹೆಂಗೆ ಪರ್ಮಿಷನ್ ಕೊಡ್ಬೇಕು ಹೋಯ್ದ?
ಸರ್, ನಾವು ಸರ್ ನಾವು ಪರ್ಮಿಷನ್ ಕೊಡಂಗಿಲ್ಲ ಸರ್.
ಎಲ್ಲ ಮನೆಯಲ್ಲಿ ಕೊಟ್ಟಾರಂತಲ್ಲ ನಿಮ್ಮ ಅಲ್ಲಿದ್ದ ಸೆಕ್ರೆಟರಿ.
ಸೆಕ್ರೆಟರಿ ಅವರು ಕೊಟ್ಟಿದ್ದಾರೆ ಸರ್.
ಹಾಂ, ತಂದಿರ್ಬೇಕಲ್ಲ ಮತ್ತೆ ಕಾಪಿ.
ಅದು ಲೊಕೇಶನ್ ಫಿಕ್ಸ್ ಮಾಡಲಿಕ್ಕೆ ಹೇಳಿದ್ದಾರೆ ಸರ್.
ಆಯ್ತು, ಅವ್ರು ಕೊಟ್ರೆ ಆಯ್ತಲ್ಲ. ಲೊಕೇಶನ್ ಎಲ್ಲಾರ ಮಾಡ್ಬೇಕು, ಕೆಳಗಾರ ಮಾಡ್ತೀರಾ, ಮೇಲ್ಗಡೆ ಮಾಡ್ತೀರಾ?
ಇಲ್ಲ ಸರ್, ಕೆಳಗಡೆ ಡ್ಯಾಮ್ ಕೆಳಗಡೆನೇ.
ಕೆಳಗೆ ಕೆಳಗೆ ಎಲ್ಲಿ ಎಲ್ಲಿ ಲೆಟರ್ ಅದು?
ಅದು
ಪಾಯಿಂಟ್ ಫೈವ್.
ಫ್ಲೋ ಇದ್ದಾಗ
ಆಮೇಲೆ ನಮ್ಮ ಇಲ್ಲ ಯಾವ್ದಾರ ಮೀಟಿಂಗ್ನಾಗು ಅದ್ರ ಬಗ್ಗೆ ಏನ ಪ್ರಸ್ತಾಪ ಚರ್ಚೆ ಯಾವಾಗ ಇಲ್ಲಿ ಯಾವಾಗ ಅಲ್ಲಿ ನಾವು ಏನೇ ಹಿಡ್ಕಲ್ ಏನಾರು ಮಾಡ್ತೀವಿ, ಅವಾಗ ಚರ್ಚೆ ಬಂದ್ರೆ ಯಾವಾಗ ಎಲ್ಲಿ ಬಂದೇ ಇಲ್ಲ. ನನ್ನ ನಾಲೆಜ್ ನನಗೆ ಬಂದೇ ಇಲ್ಲ,
ಲಾಸ್ಟ್ ಟೈಮ್ ಒಂದ್ಸಲ ಡಿ ಸಿ ಸಾಹೇಬ್ರ ಜೊತೆಲೆ ಡಿ ಸಿ ಆಫೀಸಲ್ಲಿ ಒಂದ್ಸಲ ಮೀಟಿಂಗ್ ಮಾಡಿದ್ದೆ.
ಬಂದಿಲ್ಲ ಎಲ್ಲಿ ಚರ್ಚೆ.
ಡಿ ಸಿ ಆಫೀಸಲ್ಲಿ ಒಂದ್ಸಲ ಮೀಟಿಂಗ್ ಮಾಡಿದ್ದೆ. ಅವಾಗ ಡಿ ಸಿ ಅವರು ಒಂದು ಲೆಟರ್ ಕೊಟ್ಟರು ಸರ್. ನಮ್ಮ ಒಂದು ನೀರಾವರಿ
ಅಲ್ಲ, ಈಗ ಸರ್ಕಾರದ ನಿಮಗೂ ಪಾಯಿಂಟ್ ಫಿಕ್ಸ್ ಮಾಡ್ಲಿಕ್ಕೆ ಬಂದಿದೆ ಲೆಟರ್, ಅಲ್ಲಿ ಮಾಡಿಕೊಡಂತ.
Five years ಇಲ್ಲ sir, permission point five T M C five years condition.
ಅಲ್ಲ, ಬರ್ಕೊಟ್ರೆ ಬರ್ಕೊಟ್ಟಂಗ.
Sir. ಅದು ಇಶ್ಯೂ ಕ್ಲಾರಿಫೈ ಮಾಡ್ರಿ, ಕ್ಲಿಯರ್ ಆಗಿ ಹೇಳ್ರಿ, ಏನ ಏನು ಸ್ಟೇಟಸ್ ಏನಿದೆ ಅಂತ.
ಈಗ ಅವ್ರಿಗೆ ಸರ್ಕಾರದಿಂದ ಅಂದ್ರೆ ಎಲ್ಲಿ ಅವ್ರಿಗೆ ಲೊಕೇಶನ್ ಫಿಕ್ಸ್ ಮಾಡಿಕೊಡೋದು ಇವ್ರಿಗೆ ಲೆಟರ್ ಬರ್ದಾರ ಅವ್ರಿಗೆ ಜಾಕ್ವೆಲ್ ಮಾಡ್ಲಿಕ್ಕೆ. ಸೊ ಹಾಗಾದ್ರೆ ಪರ್ಮಿಷನ್ ಕೊಟ್ಟಂಗ ಅದೇ, ಯಾಕಂದ್ರೆ ಅವ್ರು ಜಾಕ್ವೆಲ್ ಫಿಕ್ಸ್ ಮಾಡಿದ್ರೆ ಕೊಟ್ಟಂಗ. ಮತ್ತೆ ಅರ್ಧ ಟಿ ಎಮ್ ಸಿ ಅರ್ಧ ಟಿ ಎಮ್ ಸಿಗೆ forty five M L D ಅಂದ್ರೆ ಅರ್ಧ ಟಿ ಎಮ್ ಸಿ ಅಲ್ಲ, ಅರ್ಧ ಟಿ ಎಮ್ ಸಿ ಇವ್ರಿಗೆ ರಿಸರ್ವ್ ಮಾಡಿದ ಎಷ್ಟು ಏನಾರ ಆಯ್ತು ನಿಮ್ಮ ಕಡೆ ಈ ಇಂಡಸ್ಟ್ರಿ ರಿಸರ್ವೇಷನ್ ವಾಟರ್
ಇಲ್ಲ ಸರ್, ಅದು point point one T M C reservation ಮಾಡಿದ್ದೈತೆ sir.
ಯಾವ ಕಡೆ ಇಲ್ಲ ಹೇಳಿದ್ರೆ
Point one T M C sir.
point one T M C industry reservation ಅರ್ಧ ಈಗ ಅರ್ಧ ಎಲ್ಲಿ ಹೋಯ್ತು ಅದು
ಇದು ಅಂದರೆ ಸರ್, ಇದು ಬ್ಯಾಕ್ ವಾಟರಲ್ಲಿ ಇಲ್ಲ ಸರ್. ಅಂದರೆ ನಮ್ಮ B B M P ಪ್ರದೇಶದೊಳಗೆ ಇಲ್ಲ ಸರ್.
ಎಲ್ಲ ಅದು backward ಸ್ಟೋರ್ದ ಆಗಿದ್ರಾಗ ಒನ್ ಟಿ ಎಮ್ ಸಿ ಕೊಡ್ಬೇಕು.
ಹಾಂ
ಅದ್ರಾಗ ಅರ್ಧ ಟಿ ಎಮ್ ಸಿ ಇವ್ರು ಕೊಟ್ರಿ, ಇದು ಆಮೇಲೆ ಕರ್ನಾಟಕ ಬೇರೆ, ಅಲ್ಲಿ ಬೇರೆ ಉಂಟು, ಅಲ್ಲೊಂದು ಬೇರೆ
ಹಾಂ ಸರ್, ಹಾಂ ಸರ್. ಬಟ್ ಇದು ಸರ್, ಫ್ಲೋ ಇದ್ದಾಗ ಮಾತ್ರ, ಸರ್ಪ್ಲಸ್ ವಾಟರ್ ಇದ್ದಾಗ ಮಾತ್ರ ಇವರಿಗೆ ಅನುಮತಿ ಕೊಟ್ಟಿದ್ದೇವೆ. ಸೊ ಹಾಗಾಗಿ ನಮ್ಮ ಡ್ಯಾಮಿನ ಸ್ಟೋರೇಜ್ ವಾಟರಲ್ಲಿ ಉಪಯೋಗಕ್ಕೆ ಚಾನ್ಸ್ ಇಲ್ಲ ಸರ್.
ಸರ್ಪ್ಲಸ್ ಅಂದ್ರೆ ಅಂದ್ರೆ
ಬ್ಯಾಕ್ ವಾಟರ್ದು ಏನು ಉಪಯೋಗ ಮಾಡುವಾಗಿಲ್ಲ ಸರ್. ಅಲ್ಲಿದ್ದು ಏನು ಉಪಯೋಗ
ಅಲ್ಲ, ಬ್ಯಾಕ್ ವಾಟರ್ ಅಂತ ಪ್ರಶ್ನೆ ಬರಂಗಿಲ್ಲ, ಯಾರು ಅಲ್ಲಿ ಟಚ್ ಮಾಡಕ್ ಹೋಗಿಲ್ಲ ಅಲ್ಲಿ.
ಅಲ್ಲಿ ಕೆಳಗೆ ಬಿಟ್ಟಾಗ ಯಾಕಂತ ಕೆಳಗೆ ಬಿಟ್ಟಾಗ ಅಂದ್ರೆ ಸರ್, ಎಕ್ಸಸ್ ವಾಟರ್ ಬಿಟ್ಟಾಗ ಅದು ಏನು ಆ, ನದಿ ಪಾತ್ರ ಅವಾಗ.
ಆವಾಗ ಮಾಡೇ ಮಾಡ್ತಾರೆ ಅವ್ರೆ. ಅದು ಓನ್ಲಿ ಫೋರ್ ಮಂತ್ಸ್ ಅದ.
ಹಾಂ ಸರ್, ಅಷ್ಟೇ ಸರ್.
ನೀರಾವರಿ ಮತ್ತು
ಡ್ರಿಂಕಿಂಗ್ ವಾಟರ್ ಬಿಟ್ಟು
ತೊಂದರೆ ಆಗದಂತೆ ಕಂಡೀಷನ್ ಆಗಿ.
ಅಲ್ಲ
ಈಗ ನೀವು ಒಂದು ಐದು ಸಾವಿರ ಕ್ಯೂಸೆಕ್ ಬಿಡ್ತಾನೆ ಅಂದಿರಲ್ಲ ಈಗ ಹಂಗೆ ಬಿಟ್ಟಾಗ
ಹಾಂ ಹಾಂ ಆ ಟೈಮಾಗ ಅಷ್ಟೇ ಅವ್ರು ಉಪಯೋಗ
ಅಲ್ಲ, ಅವ್ರು ಕೂಡ ಅಲ್ಲಿ ಸ್ಟೋರೇಜ್ ಕೆಪಾಸಿಟಿ ಬೇಕಲ್ಲ, ಅವ್ರು ಮಾಡ್ಕೋಬೇಕು.
ಮಾಡ್ಕೋಬೇಕು ಸರ್, ಅವ್ರು ಮಾಡ್ಕೋಬೇಕು ಮಾಡ್ಕೋಬೇಕು.
ಯಾಕಂದ್ರೆ ಅವ್ರೇನು ಅವ್ರ ಕಡೆ ಇಲ್ಲ, ಅದು ಎಲ್ಲಿ ಮಾಡೋರು?
ಹಾಂ
ಅರ್ಧ ಟಿ ಎಮ್ ಸಿ ಮಾಡಕ್ಕೆ ಎಲ್ಲಿ ಜಾಗ? ನೂರು ಎಕರೆ ಜಾಗ ಬೇಕಾ?
ಅಲ್ಲೆಲ್ಲಿ ಮಾಡ್ತಾರೆ?
ಅಲ್ಲೇ ಜಾಗ ಈ ಫ್ಲೋದಾಗ ತಗೋಬೇಕಂತ ನಿಮ್ಮ ಕಂಡೀಷನ್.
ಕಂಡೀಷನ್ ಆ ರೀತಿ
ಫೋರ್ ಮಂತ್ಸ್ ಅಂತ ಏನು ಸಮಸ್ಯೆ ಇಲ್ಲ, ಯಾಕಂದ್ರೆ ಎಕ್ಸಸ್ ಇದ್ದೇ ಇರ್ತದೆ ನಾಲ್ಕು ತಿಂಗಳು.
ಹಾಂ ಸರ್ಪ್ಲಸ್ ಇದ್ದಾಗ ಅಷ್ಟೇ ಅವರು ಡ್ಯಾಮಿಂದ ಕೆಳಗೆ.
ಅದೇ ರೀತಿ ಕಂಡೀಷನ್ ಆಗಿ.
ಓಕೆ, ಕೇಳಿ.
ಸರಿ, ಹಿಡಕಲ್ ಡ್ಯಾಮಿಂದ ಏನು ಇಂಡಸ್ಟ್ರಿಗೆ ಅಲೋ ವಾಟರ್ ಅಲೋಕೇಶನ್ ಆಗಬೇಕಾಗಿತ್ತು, ಅದಕ್ಕಿಂತ ಈಗಾಗಲೇ ಒಂದು ಇಪ್ಪತ್ತು ಟೈಮ್ಸ್ ಹೆಚ್ಚು ಅಲೋಕೇಶನ್ ಆಗಿಬಿಟ್ಟದ. ಈಗ ಮತ್ತೆ ಈ ಪ್ರಾಜೆಕ್ಟಿಗೆ ಹೊಸ ಅಲೋಕೇಶನ್ ಮಾಡ್ತಾ ಇದ್ದೀರಿ. ಅದು
ಇಲ್ಲ, ಎಲ್ಲಿದ್ದೀನಿ ಅವರು ಎಕ್ಸ್ಟ್ರಾ ಇಲ್ಲ ಇರೋದು ಅರ್ಧ ಟಿ ಎಮ್ ಸಿ
ಕೈಗಾರಿಕಾ ಪ್ರದೇಶಗಳಿಗೆ.
ಕೈಗಾರಿಕಾ ಪ್ರದೇಶ,
ಕೈಗಾರಿಕೆಗಳಿಗೆ ಸಪ್ರೇಟ್ ಹೋಗ್ತಿದೆ ಸರ್. ಧಾರವಾಡ
ಕೈಗಾರಿಕೆಗೆ.
ಅದೇ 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 ಅರ್ಧ ಟಿ ಎಮ್ ಸಿ ಅದೇ ಅವ್ರು ಹೇಳೋದು.
ಕೈಗಾರಿಕೆಗೆ ಸಪ್ರೇಟ್ ಮಾಡ್ತಿದ್ದಾರೆ ಸರ್.
ಅರ್ಧ ಟಿ ಎಮ್ ಸಿ ಒಂದ್ರಾಗ ಅರ್ಧ ಟಿ ಎಮ್ ಸಿ ಅವ್ರಿಗೆ ಅಲಾಟ್ ಮಾಡ್ಯಾರ.
ಇಲ್ಲ ಸರ್, ಧಾರವಾಡದವ್ರು ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ ಗೌರ್ಮೆಂಟ್ಗೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಪೂರೈಕೆ ಮಾಡ್ತೀವಿ ಅಂತ ಹೇಳಿ ಕೈಗಾರಿಕೆದವ್ರಿಗೆ ಇಲ್ಲಿಂದ ಹಿಡಕಲ್ ಜಲಾಶಯದಿಂದ ಸರ್, ಧಾರವಾಡದಿಂದ ಹೋಗಿದೆ ಸರ್ ಗೌರ್ಮೆಂಟಿಗೆ.
ಯಾರು ಯಾರು ಹೇಳ್ಯಾರ? ಇಲ್ಲ, ಅವ್ರಿಗೆ ಏನಾರ ಕೇಳಿರ್ಬೋದು, ರಿಕ್ವೆಸ್ಟ್ ಅವ್ರು ಮಾಡಿರ್ಬೋದು. ನಾವು ಕೊಡೋದು ಕಂಡೀಷನ್ ಹಾಕಿ ಹಿಂಗೆ ಕೊಟ್ಟಿದ್ದಾರೆ, ಅವ್ರು ರಿಕ್ವೆಸ್ಟ್ ಮಾಡಿರ್ಬೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡಿ ಅಥವಾ ತ್ರೀ ಸಿಕ್ಸ್ಟಿ ಫೈವ್ ಅವ್ರು ಕೇಳಿದ್ರು. ಇವ್ರ ಕಂಡೀಷನ್ ಹಾಕಿ ಕೊಟ್ಟಾರ.
ಸರ್, ಈಗ ಬೆಳಗಾವಿ ಬೆಳಗಾವಿ ಜನರ ರೈತರ ಆತಂಕ ಏನಿರೋದಂತಂದ್ರೆ, ನಮ್ಮಲ್ಲಿ ಇಲ್ಲಿ ನಮಗೂ ಬೇಕಾಗತ್ತೆ. ಯಾಕಂತಂದ್ರೆ ಬಹಳಷ್ಟು ಬೇಸಿಗೆ ಸಂದರ್ಭದಲ್ಲಿ ಆಗತ್ತೆ. ಈಗ ಇವರು ಇದನ್ನೇ ಹೇಳ್ಕೊಂಡು ಮುಂದೆ ಅದನ್ನು ಬದಲಾವಣೆ ಮಾಡ್ಕೋಬಹುದು ಅನ್ನೋ ಒಂದು ಆತಂಕ ಇರುವಂಥದ್ದು.
ಅದೇ ಅವ್ರು ಕಟ್ಟುನಿಟ್ಟಾಗಿ ಅದನ್ನು ಅವ್ರು ಯಾಕಂದ್ರೆ ಮಾನಿಟರ್ ಮಾಡೋರು ಅವ್ರೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರು. ಅದು ಸರಿಯಾಗಿ ಎಷ್ಟು ಒಯ್ಯತ್ತಾರ, ಏನು ಮಾಡತ್ತಾರ, ಸರ್ಕಾರ ಕಂಡೀಷನ್ ಹೇಳಿದೆ ಆ ಥರ ಪ್ರಕಾರ ಆದ್ರೆ ಏನು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಆದ್ರೆ ಅವರು ಸೀರಿಯಸ್ ಆಗಿ ಅದನ್ನು ಮಾನಿಟರ್ ಮಾಡ್ಬೇಕು.
ಸರ್,
ಎಷ್ಟು ಡೈಲಿ ನೀರು ಒಯ್ಯತ್ತಾರ, ಎಷ್ಟು ಓದ್ದಾರ, ಮೀಟರ್ ಕೂಡಿಸ್ತಾರಲ್ಲ ಅವ್ರು, ಹಂಗೆ ಮಾನಿಟರ್ ಮಾಡ್ಬೇಕು ಅವ್ರು.
ಸರ್, ಆ ಪ್ರಪೋಸಲ್ ಬಂದಾಗ ಸರ್
ಈಗ ಮಲಪ್ರಭಾ ಡ್ಯಾಮಿಂದಲೂ ಕೂಡ ಆರಂಭದಲ್ಲಿ ಒಂದೇನೋ ಹೇಳಿದ್ರು, ಈಗ ಮತ್ತೆ ಅದು ಡಬಲ್ ಆಗಿದೆ.
ಎಲ್ರಿ
ಈಗ ನವಿಲ್ ತೀರ್ಥ ಜಲಾಶಯದಲ್ಲಿ ಆರಂಭದಲ್ಲಿ ಹೇಳಿದಂತೆ ಆರ್ ಟಿ ಎಂ ಸಿ ಅಂದ್ರೆ ಶುರುವಾದಲ್ಲಿ ಕಡಿಮೆ ಅಂತ ತೋರಿಸೋದು, ನೀರು ಒಂದ್ಸಲ ಬಿಟ್ಟ ಮೇಲೆ ಅದನ್ನ ಜಾಸ್ತಿ ಮಾಡ್ಕೊಂಡು ಹೋಗೋದು, ಹಿಂಗೆಲ್ಲ ಆಗಿ ಈ ಭಾಗದ ರೈತರು ಜನರು ಕುಡಿ ನೀರಿಗೆ ಹಾಹಾಕಾರ ಆಗುವಂತದ್ದು ಪರಿಸ್ಥಿತಿ ಬರಬಾರ್ದು.
ಯಾಕಂದ್ರೆ ಈ ರೀತಿ ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರಿಗೆ, ನೀರಾವರಿ ಇಲಾಖೆ ಅವ್ರಿಗೆ. ಇವ್ರು ಏನು ಕೊಟ್ಟಿದ್ದಾರೆ ಅಷ್ಟನ್ನು ಒಯ್ಲಿಕ್ಕೆ ಅವರು ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡೋದು ಪರಿಹಾರ ಕಂಡುಕೊಳ್ಬೋದು.
ಸರ್ ಆ ಪ್ರಪೋಸಲ್ ಸರ್ ಪ್ರ
ಅಲ್ಲ ಸರ್, ಅವರು ಮಾಡಿದ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಪಾಯಿಂಟ್ ಫೈವ್ ಟಿ ಎಂ ಸಿಕ್ಕಿಂತ ಹೆಚ್ಚು ವಾಟರ್ ಒಯ್ಯಬಹುದು ಅದ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ ಸರ್. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಹೇಳ್ತಾರೆ
ಒಂದೂವರೆ ಒಂದೂವರೆಯಿಂದ ಎರಡು ಟಿ ಎಮ್ ಸಿ ಇದೆ ಸರ್ ಕೆಪಾಸಿಟಿ.
ಅಲ್ಲ, ಒಯ್ದಂದ್ರೆ ಅದನ್ನ ಹೇಳಿದ್ರ ಇವ್ರು ಅದನ್ನ ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡ್ಬೇಕ್ರಿ. ಇಷ್ಟ ನೀವು ಹೋದ್ರಿ ನಾವು ಈ ಅವಧಿ ಕೊಡಲ್ಲ, ಈ ತಿಂಗಳಿಗೆ ಇಷ್ಟ ಕೊಡ್ತೀವಿ ಅಂತ ಒಂದು ಹೇಳಿ ಇವರು ಮಾನದಂಡ ಹಾಕ್ಬೇಕು.
ಸರ್. ಆರ್ಡರ್ದಲ್ಲಿ ಎನ್ ರೂಟ್ ವಿಲೇಜಸ್ಗೂ ಡ್ರಿಂಕಿಂಗ್ ವಾಟರ್ ಕೊಡಬೇಕು ಅಂತ ಒಂದು ಕಂಡೀಷನ್ ಇದೆ, ಅದು ಏನಾದರೂ ಮಾಡಿದಾರ ಪ್ರೊವಿಷನ್?
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆ ಥರ ಏನು ಹಾಕಿಲ್ಲ, ಆ ಥರ ಇಲ್ಲ, ಇಲ್ಲ ಇಲ್ಲ.
ಬಟ್ ಆ ಆರ್ಡರ್ದಲ್ಲಿ ಆ ತರ ಕಂಡೀಷನ್ ಇದೆ.
ಓನ್ಲಿ ಇಂಡಸ್ಟ್ರಿ ಇದೆ, ಎಂಟು ಟಿ ಡ್ರಿಂಕಿಂಗ್ ವಾಟರ್ ಇಲ್ಲ ಅದು.
ಅಲ್ಲ, ಅದ್ರ ಆರ್ಡರ್ದಲ್ಲಿ ಎನ್ರೂಟ್ ವಿಲೇಜಸ್ಗೆ ಡ್ರಿಂಕಿಂಗ್ ಕೊಡಬೇಕು ಅಂತ ಕಂಡೀಷನ್ ಇದೆ ಸರ್. ಅದರಲ್ಲಿ ಆರ್ಡರ್ ಕಾಪಿಯಲ್ಲಿ
ಇಲ್ಲ ಇಲ್ಲ ಸರ್.
ಇದೆ ನೋಡಿ,
ಎಲ್ಲಿದೆ? ಇದ್ರ ನಿಮ್ಮ ಕಡೆ ನೋಡ್ರಿ, ಯಾರ ಕಡೆ ಇದೆ?
ಇದೆ ನೋಡಿ, ಅದು ಆರ್ಡರ್ ಕಾಪಿ ನೋಡಿ.
ನಿಮ್ಮ ಕಡೆ ಇದ್ದಾರೆ ತರ್ಸಲ್ಲ, ಮತ್ತೆ ನೀವು ಕೊಡ್ರಿ ಮತ್ತೆ.
ಏ ಆಫೀಸ್ನಾಗ ಹೆಚ್ಚರಿಗೆ ಸದ್ಯ ಇಲ್ಲ
ತರ್ಸ್ ತರ್ಸ್ರ ನೋಡೋಣ ನಾವು.
ಸರ್, ಪ್ರಪೋಸಲ್ ಹೊಸದಾಗಿ ಇಟ್ಟಾಗ ಈ executive executive engineer K N N L ದವರು ಅದಕ್ಕೆ ವಿರೋಧ ಮಾಡ್ಯಾರ ಸರ್.
ನೋಡ್ತೀವಿ.
ಆಲ್ರೆಡಿ ಎಕ್ಸಸ್ ನಾವು ನೀರು ಕೊಡ್ತಾ ಇದ್ದೇವೆ ಇಂಡಸ್ಟ್ರಿಗೆ, ಇದನ್ನ ಕೊಟ್ಟರೆ ಭಾಳ ರೈತರಿಗೆ ತೊಂದರೆ ಆಗ್ತದೆ ಅಂತ. ಹೌದೋ ಇಲ್ಲ ಹೇಳಿ ಸರ್.
ಹೌದು, ನಾವು ಕೊಡೋದಿಲ್ಲ ಅಂತಲೇ ಬಂದಿದ್ದೀವಿ.
ಹಾಂ, ಮತ್ತೆ ಇವು ಈಗ ಮತ್ತೆ
ಇವರು ಮೊದಲೇ ಲೆಟರ್ನಾಗ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ಅಂತ ಬರ್ದಿದ್ರು.
ಸಾಹೇಬರು, ಡಿ ಸಿ ಅವರು ಮಾಡಿ
ಆದ್ರೆ ಅವ್ರನ್ನ ಓವರ್ ರೂಲ್ ಮಾಡಿ ಗೌರ್ಮೆಂಟ್ ಅವರು ಕೊಟ್ಟಿದ್ದಾರೆ.
ಸರ್, ಯಾಕೆ ಅಧಿಕಾರಿಗಳು ನಿಮ್ಗೆ ಕಮ್ಯುನಿಕೇಶನ್ ಮಾಡ್ತಾ ಇಲ್ವಾ ಸರ್? ನಿಮ್ಗೆ ಅವತ್ತೇ ಕಮ್ಯುನಿಕೇಶನ್ ಮಾಡಿದ್ರೆ ನೀವು ಕೂಡ ಅದ್ರಾಗ ಎಂಟರ್ಫಿಯರ್ ಆಗ್ತಿದ್ರಿ
ಇಲ್ಲ ಇಲ್ಲ, ಅವ್ರು ಹೇಳಿದ್ರ ಅವ್ರ ಡ್ಯೂಟಿ ಅವ್ರು ಬರ್ದಾರ, ಅವ್ರಿಗೆ ಕೊಡಬೇಡ ಅಂತ ಬರ್ದಾರ ಅವ್ರು.
ಅಲ್ಲ, ನಿಮ್ ಗಮನಕ್ಕೂ ತರ್ಬೇಕಿತ್ತು ಅನ್ನುವಂಥದ್ದು ಸರ್.
ಅಲ್ಲ ಅಲ್ಲ, ತರೋಕ್ಕಿಂತ ಮುಂಚೆ ಬರ್ದಾರ ನಾವು ಕೊಡಕ್ ಆಗೋಲ್ಲ ಅಂತ.
ತಂದಿದ್ರಂದ್ರೆ ಇನ್ನೂ ಪ್ರೆಷರ್ ಮಾಡ್ಬೋದಿತ್ತು ಸರ್.
ಆದ್ರೂ ಅಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಅವರು ಅದನ್ನ ಒಂದು ಟಿ ಎಮ್ ಸಿ ನಿಮ್ಮಲ್ಲಿ ಇದೆ ಇಂಡಸ್ಟ್ರಿಗೆ ಅಥವಾ ಕೊಡ್ತೀವಿ ಅಂತ ಅವರು ಅಲರ್ಟ್ ಮಾಡಿದ್ದಾರೆ.
ನೀವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ಆ
ಅಲ್ಲ, ಡಿ ಡಿ ಸಿ ಅವರೊಂದಿಗೆ ಮೀಟಿಂಗ್ ಮಾಡಿದ್ರು ನಿಮ್ಮ ಗಮನಕ್ಕೆ ತಂದಿಲ್ಲ ಸರ್ ಡಿ ಸಿ ಅವರು.
ಯಾವುದೇ
ಆ ವಿಷಯ, ಆ ಯೋಜನೆ ಕುರಿತು ಸರ್ ಡಿ ಸಿ ಅವರು ಮೀಟಿಂಗ್ ಮಾಡಿದ್ದಾರೆ ಅವ್ರ ಜೊತೆ ಸರ್.
ಇಲ್ಲ, ಅದು ನೀವು ಇಶ್ಯೂ ರೈಸ್ ಆಗಿಂತ ಮುಂಚೆ ಯಾರಿಗೂ ಗೊತ್ತೇ ಇಲ್ಲ ಅದು. ಅವೇನೇ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ಟ ಮ್ಯಾಗ ಎಲ್ಲರಿಗೂ ಗೊತ್ತಾಗಿದ್ದು, ಅನ್ನೋ ಮಟ್ಟ ಯಾರಿಗೂ ಗೊತ್ತೇ ಇಲ್ಲ ಅದು.
ಅದ ಸರ್, ಅದ ಮಾಧ್ಯಮದಲ್ಲಿ ಬಂದ ಮೇಲೆ ನಿಮ್ ಗಮನಕ್ಕೆ ತರ್ತಾರೆ ಸರ್ ಅಧಿಕಾರಿಗಳು. ಅದಕ್ಕಿಂತ ಪೂರ್ವದಲ್ಲಿ ನೀವು ಒಬ್ರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ.
ಇಲ್ಲ, ಅವಾಗ ಇನ್ನೂ ಅವ್ರು ಇವ್ರು ಪರ್ಮಿಷನ್ ಕೊಡ್ದ ಅವ್ರು ಮೊದಲೇ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ಟಾರ ಅವ್ರ. ಇವ್ರು ಏನು ಕೊಟ್ಟಿರಂಗಿಲ್ಲ. ಈ ಈಗೇನೋ ಮೊನ್ನೆ ಅದ ಒಂದು ತಿಂಗಳೇನೋ ಆತ್ ಬಂದ್ರ ಅವ್ರ ಆದೇಶ. ಅವರು ಕೆ ಡಿ ಬಿ ಟೆಂಡರ್ ಆಗಿತ್ತಂತ ಅವ್ರು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ರು ಅವ್ರು. ಹೀಗಾಗಿ ಮುಂಚೆ ಎಲ್ಲರಿಗೂ ಗೊತ್ತಿದ್ದ ಆಗಿದ್ದು ನಿಜ, ಪ್ರಶ್ನೆ ಇಲ್ಲ. ಈಗ ಸರ್ಕಾರ ಅವ್ರಿಗೆ ಅನುಮತಿ ಕೊಟ್ಟಿದೆ, ಅದನ್ನ ಅಷ್ಟಕ್ಕೆ ರಿಸ್ಟ್ರಿಕ್ಟ್ ಮಾಡಿ ಕ್ಲೋಸ್ ಮಾಡಿದ್ರೆ ಮುಂದೆ ಮಿಕ್ಕಿದ ನೀರನ್ನು ನಮ್ಮ ಜಿಲ್ಲೆಗೆ ಯುಟಿಲೈಸ್ ಮಾಡ್ಬೋದು.
ಸರ್, ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್?
ಅದು ಗೊತ್ತಿಲ್ಲ, ನಮ್ಮ ಕಡೆ ಇಲ್ಲ,
ಅದು ಅದು ಬೇರೆ ಇಲ್ಲ ಇಂಡಸ್ಟ್ರಿಯಲ್
ಕೆ ಡಿ ಬಿ ಅವ್ರು ಮಾಡಿದ್ರು, ನಮ್ಮ ಇಲಾಖೆಗೆ ಸಂಬಂಧ ಇಲ್ಲ
ಸರ್. ಈಗ ಈ ಮೀಟಿಂಗ್ ಔಟ್ಕಮ್ ಏನು ಸರ್? ಯಾಕಂದ್ರೆ ಬಹಳಷ್ಟು ಪ್ರಾಜೆಕ್ಟ್ ನೆನೆಗುದ್ದಿಗೆ ಬಿದ್ದಾವ ಅಂತ ತಾವು ಅಬ್ಸರ್ವ್ ಮಾಡಿದ್ದೀರಿ ಈಗ.
ಅದು. ಇದು part of the K K D P. K D ಪಿಗೆ ಆಗೋಲ್ಲ ಅಂತ ನಿಮ್ಗೆ ಹೇಳಿದ್ವಿ. ಹತ್ತತ್ತು ಇಲಾಖೆ, ನಾವು ಹತ್ತು ಇಲಾಖೆ ಮಾಡ್ತೀವಿ, ಸಿ ಇ ಅವ್ರ ಹತ್ತು ಇಲಾಖೆ, ಡಿ ಸಿ ಅವ್ರ ಹತ್ತು ಇಲಾಖೆ ಅಂತ ಸಪ್ರೇಟ್ ಮಾಡಿದ್ವಿ. ನಮ್ಮದು ಮೈನರ್ ಇರಿಗೇಷನು, ನೀರಾವರಿ, ಪಿ ಡಬ್ಲ್ಯೂ ಡಿ ಹತ್ತು ಇಲಾಖೆ ನಾವು ತಗೊಂತೀವಿ. ಅದರ ಅಂಗವಾಗಿ ಫಸ್ಟ್ ಇವತ್ತು ನೀರಾವರಿ ಮಾಡಿದ್ವಿ. ಮೊನ್ನೆ ಕೆ ಎಸ್ ಆರ್ ಟಿ ನಮ್ಮ ಸಾರಿಗೆ ಮಾಡಿದ್ವಿ. ಕೆ ಬಿ ಕೂಡ ನೆಕ್ಸ್ಟ್ ಮಾಡ್ತೀವಿ. ಸೊ ಹತ್ತು ಇಲಾಖೆ ಮುಂದಿನ ಕೆ ಡಿ ಪಿ ಒಳಗೆ ಇವನ್ನೆಲ್ಲ ಸಪ್ರೇಟಾಗಿ ಮಾಡ್ತೀವಿ. ಸೊ ಈಗ ಭಾಳಷ್ಟು ಸ್ಟಾಪ್ ಆಗಿದೆ, ಇವೆಲ್ಲ ಹಳೆದಾವೆ. ಹಿಂದೆ ಸಿದ್ದರಾಮಯ್ಯ ಸರ್ಕಾರದ ಪ್ರಾರಂಭ ಆಗಿದ್ದು ಈಗ ಈ ಅವಧಿಯಲ್ಲಿ ಮುಗಿಲಿಕ್ಕೆ ಬಂದವ, ಮುಗಿಸ್ತಿದ್ದಾರೆ. ಸೊ ಅವನ್ನೆಲ್ಲ ಈಗ ನೆಕ್ಸ್ಟ್ ಒಂದ್ಸಾರಿ ಸಿ ಎಂ ಬಂದು ಇವನ್ನೆಲ್ಲ ಉದ್ಘಾಟನೆ ಮಾಡ್ತಾರೆ. ಅದಕ್ಕೆ ಅವ್ರು ಕೇಳಿದ್ವಿ, ಯಾವ್ದು ಕಂಪ್ಲೀಟ್ ಆಗಿದೆ, ಯಾವ್ದು ಹೊಸದು ಮಾಡ್ತಾ ಇದ್ವಿ, ಒಂದು ಪಟ್ಟಿ ಕೊಡ್ಲಿಕ್ಕೆ ಕೇಳಿದ್ವಿ. ಸಿ ಎಂ ಬಂದಾಗ ಅದನ್ನು ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸ್ತಾರೆ.
ಸಿ ಎಂ ಏನ್ ಮುಂದಿನ ತಿಂಗಳು ಬರ್ತಾರೆ ನೋಡಿ.
ಇಲ್ಲ, ಎಲ್ಲ ಮಾಡಬೇಕಲ್ಲ, D C office, elevated corridor, ಮತ್ತು ಹುದಲಿ ರೈಲ್ವೆ ಓವರ್ ಬ್ರಿಡ್ಜು, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಂಡ್ರೆಡ್ ಕ್ರೋರ್ದು ರಿವರ್ಗೆ ಬ್ಯಾಕ್ ಫಿಲ್ಲಿಂಗ್ ಮಾಡ್ತಾಯಿದ್ವಿ. ಆಮೇಲೆ ರಾಯಬಾಗದ ಹದಿನೆಂಟು ಅದೇ ಹೇಳಿದ್ರಲ್ಲ, ಮೂವತ್ತೊಂಬತ್ತು ಕೆರೆ ಹದಿಮೂರರಲ್ಲಿ ಸ್ಯಾಂಕ್ಷನ್ ಆಯ್ತು ಅದು ಸಿದ್ದರಾಮಯ್ಯ ಇದ್ದಾಗ.
ಮೂವತ್ತೊಂಬತ್ತು ಕೆರೆ ಉದ್ಘಾಟನೆ. ಹದಿನೆಂಟರಾಗ ಪೂಜೆ ಆಗಿತ್ತು ಅವ್ರ ಕೈಲಿನ.
ಈಗ ಅದು ಮುಗಿದಿದೆ, ಅದನ್ನು ಮಾಡ್ತೀವಿ. ಮತ್ತು ಬೇರೆ ಬೇರೆ ಹೊಸ ಕೆರೆ ತುಂಬೋದು, ನೀರಾವರಿ ಯೋಜನೆ ಮಾಡ್ತಾ ಇದ್ವಿ.
ಸರ್, ಬಳ್ಳಾರಿ ನಾಲ
ಬಳ್ಳಾರಿನೆಲ್ಲ ಇನ್ನೂ ಇಲ್ಲ, ಅಷ್ಟಕ್ಕೆ ಇದೆ, ಅದೇನಿಲ್ಲ, ಪ್ರೋಗ್ರೆಸ್ ಏನಿಲ್ಲ, ಅದು ಅಷ್ಟಕ್ಕೆ ಸ್ಟಾಪ್ ಇದೆ.
ಸರ್, ಈಗ ಮಳೆ ಬಹುತೇಕ ಎಲ್ಲಾ ಜಲಾಶಯಗಳು ಫುಲ್ ಆಗಿದಾವೆ ಸರ್.
ಸರ್ ಘಟಪ್ರಭಾ ಸರ್ ಘಟಪ್ರಭಾ
ಸೊ ನೀರು ಹೊರಗಡೆ ಬಿಡುವಂಥದ್ದು ಅಥವಾ
ನಾಳೆಯಿಂದ ಬಿಡ್ತಾರೆ. ನಾಳೆಯಿಂದ ಐದು ಸಾವಿರ ಕ್ಯೂಸೆಕ್ಸ್ ಬಿಡ್ಲಿಕ್ಕೆ ಡಿ ಸಿ ತೊಗೊಂಡ ನಾಳೆಯಿಂದ ಐದು ಸಾವಿರ ಬಿಡ್ತಾರೆ.
ಯಾವ್ದು ಸರ್ ಮೆಡಿಕಲ್?
ಹಿಡಕಲ್ ಹಿಡಕಲ್ ಮಾತ್ರ ತುಂಬಲಿಕ್ಕೆ ಬಂದರೆ ಐದು ಸಾವಿರ ನಾಳೆಯಿಂದ ಎಕ್ಸಸ್ ಬಿಡ್ತಾರೆ. ಕಡಿಮೆ ಬಂದರೆ ಕಡಿಮೆ ಮಾಡ್ತಾರೆ, ಮತ್ತೆ ಎಕ್ಸಸ್ ಬಂದರೆ ಎಕ್ಸಸ್ ಬಿಡ್ತಾರೆ.
ಸೊ ನದಿ ಪಾತ್ರದಲ್ಲಿ ಸ್ವಲ್ಪ ಎಚ್ಚರಿಕೆ ಮುಂಜಾಗ್ರತಾ ಕ್ರಮಗಳು ವಹಿಸಲಾಗಿದೆ.
ಹಾಂ, ಈಗಾಗಲೇ ಹತ್ತೊಂಬತ್ತು ಸಾವಿರ ಏನೋ ಇದೆಲ್ಲ ಇಟ್ಟಿದೆ, ಹದಿನಾರು ಸಾವಿರ ಈಗಾಗಲೇ ಇದರಲ್ಲಿ ಇದೊಂದು ಐದು ಸಾವಿರ ಆ್ಯಡ್ ಆಗುತ್ತೆ, ಅಂದರೆ ಇಪ್ಪತ್ತು ಸಾವಿರ.
ಹತ್ತು ಹತ್ತು ಹದಿನಾರು ಸಾವಿರ.
ಸೊ ನಾಳೆ ನೀರು ಮತ್ತೆ ಹೆಚ್ಚಾದ್ರೆ ಹೆಚ್ಚು ಮಾಡ್ತಾರೆ, ಕಡಿಮೆ ಆದರೆ ಕಡಿಮೆ ಮಾಡ್ತಾರೆ.
ಚಿಕ್ಕೋಡಿ ಉಪವಿಭಾಗದಲ್ಲೂ ಕೂಡ ಈಗ ನೀವು ನಿನ್ನೆ ವಿಸಿಟ್ ಮಾಡಿ ಬಂದಿರಿ ಸರ್, ಯಾವ ರೀತಿ ಸರ್?
ಹಾಂ, ಹೋಗಿದ್ರ ಅಂಥದ್ದೇನು ಏನಿಲ್ಲ. ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಏನೋ ಇದ್ದಾರೆ, ಎಂಬತ್ತು ಸಾವಿರ. ಒಂದೂವರೆ ಬಂದರೆ ಅದು ಡೇಂಜರ್ ಸ್ಟಾರ್ಟ್. ಒಂದೂವರೆವರೆಗೆ ಏನಾಗೋಲ್ಲ, ಈಗ ಬರೀ ಎಂಬತ್ತಿದ್ದಾರೆ ಅಂಥದ್ದೇನಾಗೋಲ್ಲ.
ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ ಸರ್.
ಇಲ್ಲ, ಈಗ ಎಂಬತ್ತು ಸಾವಿರ ಮಾತ್ರ ಇದ್ದಾರೆ ಇವತ್ತು ಬೆಳಗ್ಗೆ. ನೂರ ಒಂದು ಲಕ್ಷ ಐವತ್ತು ಸಾವಿರ ಬಂದರೆ ಮಾತ್ರ ಅದು ಡೇಂಜರ್.
ಸರ್, ಅರಣ್ಯ ಇಲಾಖೆ ಕ್ಲಿಯರೆನ್ಸ್ ಇಲ್ಲದೆ ಯಾವ ಪ್ರಾಜೆಕ್ಟ್ ಹಾಲ್ಟ್ ಆಗ್ಯಾವನ್ರಿ, ಸ್ಟಾಪ್ ಆಗ್ಯಾವ? ಯಾವ ಯಾವ ಇಂಪಾರ್ಟೆಂಟ್ ಯಾವ್ದು?
ಇದಾರಲ್ಲ ಕಟ್ಟಿ ಹೊಸ ಗೋಕಾಕ್ ತಗೊಂಡು ಡ್ಯಾಮ್ ಕಟ್ಟತ್ತಾರಲ್ಲ, ಅದು ಮೂರು ಟಿ ಆರು T M C six T M C ಅದು ಟೋಟಲಿ ಅವ್ರ ಪರ್ಮಿಷನ್ ಹೇಳತ್ತಾಗಿದೆ.
ಹಾಂ ಹಾಂ
ಬಟ್ ಅದು ಜಮ್ ಜಮಖಂಡಿಯಲ್ಲಿ ಲ್ಯಾಂಡ್ ಕೊಟ್ಟಿದ್ದಾರೆ ಏನಲ್ಲ ನೀರಾವರಿ ಇಲಾಖೆ.
ಅಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಾರ,
ಕೊಟ್ಟರು ಕೊಟ್ಟಿದ್ದಾರೆ, ಕೊಟ್ಟರು ಕೂಡ ಅವರಿಂದ ಇನ್ನೂ ಅಲ್ಲಿ ಅಲ್ಲಿ ಡೆಲ್ಲಿಯಿಂದ ಬರಬೇಕು.
ಆಲ್ಟರ್ನೇಟಿವ್ ಲ್ಯಾಂಡ್ ಐಡೆಂಟಿಫೈ ಮಾಡಿ.
ಕೊಟ್ಟಿದ್ದಾರೆ ಲ್ಯಾಂಡ್, ಐಡೆಂಟಿಫೈ ಮಾಡಿದ್ದಾರೆ.
ಅಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದ್ದಾರೆ.
ಡಿ ಸಿ ಅವರು ಕೊಡ್ತೀವಿ ಅಂತ ಒಪ್ಕೊಂಡಾರ. ಅಂತಿಮವಾಗಿ ಡೆಲ್ಲಿಯಿಂದ ಬಂದಾಗ ಸ್ಟಾರ್ಟ್ ನೆಕ್ಸ್ಟ್.
ಬಟ್ ಕಿನೆ ಡ್ಯಾಮ್ ಲಾಸ್ಟ್ ಹದಿನೈದು ವರ್ಷದಿಂದ ಪೆಂಡಿಂಗ್ ಇದೆ.
ಅದೇನೋ ಬಂದಿಲ್ಲ ರೀ ಚರ್ಚೆ, ಅದಕ್ಕೆ ಇನ್ನೇನು ಅದೇನು
ಅದು ಸರ್, ಕಿನ್ನಿ ಡ್ಯಾಮು ಮಲಪ್ರಭಾ.
ನಾವು ಬಂದಿಲ್ಲ. ಅವ್ರು ಚೀಫ್ ಇಂಜಿನಿಯರು ಇಬ್ಬರು ಬದಲಾವಣೆ ಆಗ್ಯಾರ, ಅವರು ಆ ಪಾಠದಾಗ ಬಂದಿಲ್ಲ ಅವರು. ಇನ್ನೇ ಇನ್ನೊಂದು ಎರಡು ಮೂರು ಚರ್ಚೆ ಬರಬೇಕಿತ್ತು, ಅದನ್ನ ನೆಕ್ಸ್ಟ್ ಕರೆಸ್ತೀವಿ ಅವ್ರನ್ನ.
ಆಮೇಲೆ ಸರ್ ಘಟಪ್ರಭಾ ಕಾಲುವೆ ನಿರ್ಮಾಣ ಆಗಿ ಇಪ್ಪತ್ತು ವರ್ಷ ಆಯ್ತು ಸರ್, ಇಲ್ಲಿವರೆಗೂ ಅವಾರ್ಡ್ ಆಗಿಲ್ಲ, ಇನ್ನೂವರೆಗೆ ಕಾಲುವೆಗೆ ನೀರು ಹರಿತಾ ಇಲ್ಲ.
ಅದನ್ನೇ ಕೇಳಿದ್ರಲ್ಲ ಡಿ ಸಿ,
ಗ ಬಾಗಲಕೋಟೆ ಡಿಸ್ಟಿಕ್ಗೂ ನೀರು ಹೋಗ್ತಾ ಇಲ್ಲ ಸರ್ ಅದು.
ತಲೆದಾಗ ಹೂಳಿದೆ ಅದು ಗಂಟೆ ಗಿಡಗಂಟಿ ಬೆಳೆದಿದ್ದಾರೆ, ರಸ್ತೆ ಇಲ್ಲ, ಸಮಸ್ಯೆ ಇದೆ. ಅದು ಈಗ ಕೆಲವು ಕಡೆ ಉದ್ಯೋಗ ಖಾತ್ರಾಗ ರಿಪೇರಿ ಮಾಡಿಸಿದ್ರು, ಚೆನ್ನಾಗಿ ಮಾಡ್ಯಾರ ಕೆಲವು ಕಡೆ. ನಾವು ಎಲ್ಲರಿಗೂ ರಿಕ್ವೆಸ್ಟ್ ಅದನ್ನೇ ಹೇಳಿದ್ರು, ಎಲ್ಲ ಕಡೆ ಮಾಡಿಸ್ರಿ ಅಂತ ಅದನ್ನೇ ಹೇಳಿದ್ರು ಉದ್ಯೋಗ ಖಾತ್ರಿ.
ಅಂತೇಳಿ ಅಲ್ಲಿನ ರೈತರು ಒತ್ತಾಯಿಸ್ತಾ ಇದ್ದಾರೆ. ಅದಕ್ಕೇನಾದ್ರು
ರಿಪೇರಿ ಮಾಡಿದ್ರಲ್ಲ ಮಧ್ಯ ಮಧ್ಯಾಗ ಇದು ಬಿದ್ದೈತಲ್ಲ, ಏನದ ಕುಸಿದು ಬಿದ್ದಿದೆ ಅದು. ಈಗ ಅದಕ್ಕೆ ಕೇಳಿದ್ರೆ ನಾಲ್ಕೈದು ದಿವಸನಾಗ ಅದು ಕಾಂಕ್ರೀಟ್ ಹಾಕ್ತಿದ್ದಾರೆ. ಕಾಂಕ್ರೀಟ್ ಆಗಿದ್ಮೇಲೆ ಬಿಡ್ತಾರೆ. ನಾವು ನಾನೇ ಒಂದ್ಸಲ ಹೋಗಿ ಬಂದೀನಿ ಅಲ್ಲಿ, ನಾನೇ ಸ್ಪಾಟ್.
ಸರ್, ಪೀಕ್ ಎಲ್ಲ ಒಣಗ್ಯಾವ ಸರ್.
ಹ್ಮ್
ಪೀಕ್ ನಾವು ನೂರ ನಲ್ವತ್ತು ಕಿಲೋಮೀಟರ್ ಸರ್, ಬೆಂಕಿ ಬಸ್ ಸರ್ ನಮ್ಗೆ.
ಎಲ್ಲ ಕರೆಕ್ಟ್ ಆದ. ನೀರು ಬಿಟ್ಟು ಅಂದ್ರೆ ಎಲ್ಲ ಎಲ್ಲ ಬೀಳ್ತೈತೆ ಅದು. ಆಮ್ಯಾಗ ಏನು ಮಾಡಕ್ಕೆ ಈಗ ಒಂದು ಹದಿನೈದು ಒಂದು ವಾರ ಲೇಟ್ ಆಗ್ಬೋದು ಅಷ್ಟೇ.
ಸಿಕ್ಕಾಪಟ್ಟೆ
ಒಂದ್ಸಲ ಅದೆಲ್ಲ ಬಿತ್ತು ಟೋಟಲ್ ಸೀಸನ್ ಹೋಗ್ತೈತೆ ಅದು.
ಪೀಕ್ ಎಲ್ಲ ಹೊರಗೆ ಸರ್, ಬರ ಸರ್, ನಮ್ಮ ಕ್ಯಾಂಪ್ ಬರ.
ಮತ್ತೆ ಅದೇ ಹೇಳ್ತಿಲ್ಲ, ಮತ್ತೆ ಅದೇ ಹೇಳ್ತೀನಿ ನಾನು. ಈಗ ನಾವು ನೀರು ಏನಾರ ಬಿಡ್ಬೋದ? ನೀರು ನಾವು ಹೊರಗೆ ಬಿಡತ್ತೀವಿ ಎಕ್ಸ್ಟ್ರಾ. ಈಗ ನೀರು ಅಲ್ಲಿ ಮಟ್ಟ ಬಿಟ್ಟಿವಿ, ಹತ್ತಿರ ಒಂದ್ ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದೀವಿ. ಈಗ ನಿಮಗೆ ಎರಡ್ ಸಾವಿರ ಬಿಟ್ರೆ ಅದು ಮತ್ತೆಲ್ಲ ಬೀಳ್ತೈತೆ ಅದು. ಬಿತ್ತಂದ್ರೆ ಮತ್ತೆ ತೆಗಿಲಿಕ್ಕೆ ಒಂದ್ ತಿಂಗಳು ಬೇಕು ನಮ್ಗೆ. ಈಗ ಹೇಳ್ಯಾರ ನಾಲ್ಕು ದಿವಸ ಬಿಡ್ತಂತ ಹೇಳ್ಯಾರ. ನಿಮ್ದೆ ಕೇಳ ಫಸ್ಟು. ನಾನೇ ಬಂದಿಲ್ಲ, ಮೊನ್ನೆ ನಾನೇ ಬಂದ ನೋಡಿದ್ದೇನೆ. ಬಂದ ಮ್ಯಾಗ ಎರಡು ರಾತ್ರಿ ಆಗಲಿ ಮಾಡಕ್ ಹಚ್ಚಿ ಲೈಟ್ ಹಚ್ಚಿ ಮಾಡಕ್ ಹಚ್ಚಿ ಅವ್ರಿಗೆ. ಆಮ್ಯಾಗ ಮೂರು ಬ್ಯಾಚ್ ಮಾಡಿ ಅವ್ರಿಗೆ, ಇಬ್ಬರೇ ಇದ್ರ ಅವ್ರು ಮೂರು ಮಾಡಿಸಿ ರಾತ್ರಿ ಲೈಟ್ ಹಚ್ಚಿ ಮಾಡಿಸಿ ಈಗ ಹದಿನೈದಕ್ಕೆ ಅಂತ ಹೇಳಿರ ಅವ್ರು. ಈಗ ಹತ್ತು ತಾರೀಕು ತಂದೀವಿ ಅದನ್ನ ಜಗ್ಗಿ.